ಗಾಡಿ ನಿಲ್ಲುತ್ತೆ ಈ ವಾತಾವರಣದಲ್ಲಿ.
ನನಗೆ ಬೆಳಗ್ಗೆ ಒಂದು 9:30 9:30 10 ಗಂಟೆಗೆ ಫೋನ್ ಮಾಡಿದರು ಇಲ್ಲಿ ಮುಖಂಡರು ಸತೀಶ್ ಅಣ್ಣ ಮತ್ತು ನಮ್ಮ ಸ್ನೇಹಿತರು ಆನಂದ್ ಏನೋ ಹೀಗೆ ಆಗಿದೆ ಅಂತ. ಏನೇನು ತಡೀರಪ್ಪ ನೋಡೋಣ ಅಂದರೆ, ಇಲ್ಲ ಹೀಗೆ ಮತ್ತು ಅವ್ರು ಹೇಳಿದ್ದನ್ನೇ ಹೇಳಿದ್ರು ಎಲ್ಲರೂ. 5 ಮನೆಗಳು ಜಖಮಾಗಿ ಬಿರುಗಾಳಿ ಥರ ಬಂದು ಸುಂಟ್ರ ಗಾಳಿ ಅಂತ ಹೇಳಿ ಹಿಂದೆ ನಮ್ಗೆ ಗೊತ್ತಿತ್ತು, ಇದು ಒಂದು ಸರಿ ಮಾರುತಿಪುರ ಪಂಚಾಯತಿಲಿ ಹಾಗೆ ಆಗಿತ್ತು, ಓ ಆ ಥರ ಆಗಿರ್ಬೋದು ಅಂತ ತಿಳ್ಕೊಂಡು ಕೊನೆಗೆ ಅದೇ ಸಂದರ್ಭದಲ್ಲಿ ನಾವು AC ನೋಡೋಕೆ ಹೋಗ್ತಾಯಿದ್ವಿ.
ಸುಂಟರಗಾಳಿ ಸರ್
ಸಾಗರ AC ಇವತ್ತೆಲ್ಲ ನಮ್ಮ ಪಾರ್ಟಿನ ಒಂದು ನಿಯೋಗ ಹೋಗಿದ್ದು ಬೇರೆ ಬೇರೆ ವಿಷಯದ ಬಗ್ಗೆ. ಅಲ್ಲಿ ಗಮನಕ್ಕೆ ತಂದೆ ನಾನು. ಕೂಡಲೇ ಅವರು ಫೋನ್ ಮಾಡಿರ್ತೀನಿ, ನಾನು ಅಲ್ಲಿ ಹೋಗಿ ಸ್ಪಾಟ್ ನೋಡೋಕೆ ಹೇಳ್ತೀನಿ ರೆವಿನ್ಯೂ ಇಲಾಖೆಯವರಿಗೆ ಅಂತ ಹೇಳಿದರು. ಆಗ ಬೆಳಗ್ಗೆನೇ ಅವ್ರ ಗಮನಕ್ಕೂ ತಂದಿದ್ದೀವಿ. ಇಲ್ಲೂ ಕೂಡ ಬಂದು ಹೋಗಿದ್ದಾರೆ VARI ಅಂತ ಹೇಳಿದ್ದಾರೆ. ಮತ್ತು ಗ್ರಾಮ ಪಂಚಾಯಿತಿ PDO ಬಂದಿದ್ದೀರಾ ಹೇಳಿದ್ದೀರಾ?
PDO.
PDO ಬಂದ್ರ PDOನು ಬಂದು ಹೋಗಿದ್ದಾರೆ.
ಹಾಂ, PDO.
ನೋಡೋಣ, ಸರ್ಕಾರದ ಗಮನಕ್ಕೆ ತರೋ ಪ್ರಯತ್ನ ನಾವು ಮಾಡ್ತೇವೆ, ಆಡಳಿತ ಪಕ್ಷದವರು ಮಾಡಲಿ. ನಾನು ಸಣ್ಣ ಪುಟ್ಟ ವೈಯಕ್ತಿಕ ಸಹಾಯ ಮಾಡಿದ್ದೆ ಅಷ್ಟೇ. ಸರ್ಕಾರದಿಂದ ಆಗಬೇಕಿದೆಲ್ಲ.
ಮತ್ತು ಗ್ರಾಮ ಪಂಚಾಯತಿಯಲ್ಲಿ ಕೊಡಲಿಕ್ಕೆ ಅವಕಾಶ ಇದೆ. ಈ ಥರ ನೋಡಿ, ಅವ್ರ ಮನೆಯೆಲ್ಲ ಹಂಚೆಲ್ಲ ಹೋಗ್ಬಿಟ್ಟಿದೆ, ಅವರು ಕೂಲಿ ಮಾಡೋರು, ಅವರಿಗೆಲ್ಲ ಸಹಾಯ ಮಾಡಲಿಕ್ಕೆ ಅವಕಾಶ ಇದೆ.
ಶೀಟೆಲ್ಲ
ಅದನ್ನು ಗ್ರಾಮ ಪಂಚಾಯತಿ ಮತ್ತು ಇದ್ದಿದ್ರಲ್ಲಿ ಒಳ್ಳೆಯ ಸ್ವಲ್ಪ ರೆವಿನ್ಯೂ ಇರೋ ಗ್ರಾಮ ಪಂಚಾಯತಿ. ಹಾಗಾಗಿ ಗ್ರಾಮ ಪಂಚಾಯತಿ ಸದಸ್ಯರು, ಮಾಜಿ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ಉಪಾಧ್ಯಕ್ಷರು, ಈ ಹಾಲಿ ಉಪಾಧ್ಯಕ್ಷರು ಇದ್ದಾರೆ.
ಉಪಾಧ್ಯಕ್ಷರಿದ್ದಾರೆ.
ಕೊಡಲಿಕ್ಕೆ ಅವಕಾಶ ಇದೆ, ಅದನ್ನು ಕೊಡಿ.
ಅವರ ಸದ್ಯ
ಸರ್ಕಾರದಿಂದಲೂ ಶಾಸಕರು ಕೊಡಿಸ್ತಾರೆ, ಕೊಡಿಸ್ಬೇಕು. ಹಿಂದೆಲ್ಲ ನಮ್ಮ ಕಾಲದ ಪೂರ್ಣ ಮನೆ ಹೋದರೆ 5 ಲಕ್ಷ ರೂಪಾಯಿ ಕೊಟ್ಟಿದ್ವಿ. ಆದರೆ ಈ ಸರ್ಕಾರ ಬಂದ ಮೇಲೆ ಕೊಟ್ಟಿಲ್ಲ 5 ಲಕ್ಷ, 1.5 ಲಕ್ಷ ಅಷ್ಟೇ ಕೊಟ್ಟಿದ್ದಾರೆ. 1.25 ಅಷ್ಟೇ ಕೊಟ್ಟಿದ್ದಾರೆ. 5 ಲಕ್ಷ ಯಾರಿಗೂ ಬಂದಿಲ್ಲ. 5 ಲಕ್ಷ ಅದು ಸಾಕಾಗಲ್ಲ. ಈಗ ನೋಡೋಣ, ಅದನ್ನ ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತೀವಿ. ಮತ್ತು ಇದು ಅಕಸ್ಮಾತಾಗಿ ಆಗಿದೆ, ದುರದೃಷ್ಟಕರ. ಎಲ್ಲೂ ಆಗಿಲ್ಲ ನೋಡಿ, ಏಕದಮ್ ಬಂತು. ಆ ಎಲ್ಲ ಈ ಮನೆ ಮನೆ ಹಂಚು ಹಂಚೆ ಶಾಲೆ ಕಾಂಪೌಂಡೇ ಹೋಗಿದೆ, ಶಾಲೆ ಬೋರ್ಡ್ ಹೋಗಿದೆ.
3ರಿಂದ 5 ನಿಮಿಷ ನಡೆದಿರೋದು ಅಷ್ಟೇ ಸರ್.
ಬರೀ ಒಂದು 2-3 ನಿಮಿಷದಲ್ಲಿ ಈ ಥರ ಆಗಿದೆ. ಇದು ಆಗ್ತದೆ. ಪ್ರಕೃತಿ ಮುಂದೆ ನಾವೆಲ್ಲ ಅತ್ಯಂತ ಚಿಕ್ಕವರು ಅಂತ ಹೇಳೋದಕ್ಕೆ ಇದು ಒಂದು ಉದಾಹರಣೆ. ನೋಡೋಣ, ಸರ್ಕಾರದಿಂದ ಹೆಚ್ಚಿನ ಸವಲತ್ತು ಕೊಡಬೇಕು. ತಹಶೀಲ್ದಾರ್ ಎ ಸಿಗೆ ಮಾತಾಡಿದ್ದೀವಿ, ತಹಶೀಲ್ದಾರ್ಗೂ ಮಾತಾಡಿ.